Hi friends, welcome back to my channel. ನಾನು ಶೋಭಾ. ನಾನಿವತ್ತು ಸೊ ಅಂಗಡಿ ಕ್ಲೋಸ್ ಮಾಡಿಕೊಂಡು ಇವಾಗಷ್ಟೇ ಮನೆಗೆ ಬಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಬರ್ತಾ ಇವತ್ತು ನುಗ್ಗೆ ಸೊಪ್ಪು ತೊಗೊಂಬಂದೆ, ಅಮ್ಮ ಎಲ್ಲ ಬಿಡಿಸ್ಕೊತಾ ಇತ್ತು. ಸೊ ಬನ್ನಿ, ಇವತ್ತಿನ ರೂಟೀನ್ ಯಾವ ಥರ ಇರುತ್ತೆ ಪೂರ್ತಿ ವ್ಲಾಗ್ಸ್ನ ನೋಡ್ತಾ ಇರಿ. ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟು ಸ್ನಾನನ ಮುಗಿಸಿ ಪೂಜೆ ಆದಮೇಲೆ ನಾನು ಪ್ಯಾಕ್ನ ಅಪ್ಲೈ ಮಾಡೋದನ್ನು ತೋರಿಸ್ಕೊಡ್ತೀನಿ. ಹಾಗೆ ನುಗ್ಗೆ ಸೊಪ್ಪನ್ನ ತೊಗೊಂಬಂದಿದ್ದೀನಿ. ಸೊ ಇವಾಗ ಪಲ್ಯ ಮಾಡ್ತೀನಿ. ಸೊ ಒಂದು ಕಡೆ ದಾಲ್ ಕರಿ ಮಾಡ್ತೀನಿ ನುಗ್ಗೆ ಸೊಪ್ಪು ಹಾಕಿ. ಸೊ ನೋಡೋಣ ಏನೇನು ಮಾಡ್ತೀನಿ ಅಂತೇಳಿ. ಸೊ ಪೂರ್ತಿ ವ್ಲಾಗ್ಸನ್ನ ನೋಡಿ, ಓಕೆನಾ? ಸೊ ಬನ್ನಿ, ಇವತ್ತು ಇವಾಗ ಜಸ್ಟ್ ಟೀ ಇಟ್ಟಿದ್ದೀನಿ, ಬಂದು ನೋಡ್ಬೋದು. ಆಚೆ ಟೀ ಮತ್ತು ಬಿಸಿನೀರು ಕೂಡ ಇಟ್ಟಿದ್ದೀನಿ. ಸೊ ಎಲ್ಲ ಆದಮೇಲೆ ನಾನು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಪೂಜೆ ಮಾಡಿಬಿಡ್ತೀನಿ, ಯಾಕಂದರೆ ಟೈಮ್ ಆಗಿಬಿಡುತ್ತೆ. ಫುಲ್ಲು ಮಳೆ ಮಿಂಚು ಗುಡುಗು ಸೊ ಆ ಥರ ಬರ್ತಾ ಇದೆ ಇವತ್ತು ಕೂಡ. ಸೊ ಮಳೆ ಅಂತೂ ಫುಲ್ಲು ಅಂದರೆ ಬರೋ ಥರ ಇದೆ, ಮತ್ತು ಫುಲ್ಲು ಜೋರಾಗಿ ಸಿಡಲ್ ಸಿಡಲು ಗುಡಲು ಅದೆಲ್ಲನೂ ಇದೆ. ಸೊ ಬನ್ನಿ, ಇವಾಗ ಫಸ್ಟು ಪೂಜೆ ಮಾಡಿ ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಫ್ರೆಂಡ್ಸ್, ಹಾಗೆ ತಣ್ಣಗೆ ಗಾಳಿ ಬೀಸ್ತಾ ಇತ್ತು, ಹಾಗಾಗಿ ಆಚೆ ಬಂದೆ. ಸೊ ಧೂಪ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿದ್ದೀನಿ. ಹಾಗೆ ಇವತ್ತು ನುಗ್ಗೆ ಸೊಪ್ಪಿನ ಗ್ರೇವಿ ಗೊಜ್ಜು ಮಾಡ್ತಾ ಇದ್ದೀವಿ ಬೇಳೆ ಹಾಕಿ. ಸೊ ಅದನ್ನು ವಿಡಿಯೋ ಅಂತ ತೋರಿಸ್ತಾ ಇಲ್ಲ ನಾನು. ಸೊ ಆಮೇಲೆ ಹಂಗೆ ಪ್ಯಾಕ್ ಯೂಸ್ ಮಾಡೋಣ ಅಂದ್ಕೊಂಡು ಫಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಸೊ ನೋಡಿ, ಹೂವು ಮುಟ್ಕೊಂಡಿದ್ದೀನಿ ಇವತ್ತು. ಸೊ ಬನ್ನಿ, ಫಸ್ಟ್ ಪೂಜೆ ಯಾವ ಥರ ಮಾಡಿದ್ದೀನಿ ಸೊ ನೋಡ್ಕೊಂಡ್ಬಿಡೋಣ. ನೋಡಿ, ಇವನು ನಮ್ಮ ಗುಂಡ ಮಲಗಿ ಎದ್ದು ಅವನೇ. ಸೊ ಏನು ಗಬ್ಬು ಆಗವನೇ ನೋಡಿ, ಧೂಪ ಎಲ್ಲ ಹಾಕಿದ್ದೀನಿ. ಸೊ ಶುಕ್ರವಾರ ಸಂಜೆ ನಾನು ಪೂಜೆ ಮಾಡ್ಕೊಂಡಿದ್ದಂಥದ್ದು. ಸೊ ಇವಾಗ ಈ ನಡುವೆ ನಾನು ಅಡುಗೆ ರೆಸಿಪೀಸ್ ಎಲ್ಲನೂ ಮಧ್ಯೆ ಮಧ್ಯೆ ವಿಡಿಯೋನ ಶೇರ್ ಮಾಡ್ಕೋತಾ ಇರ್ತೀನಿ. ಹಾಗಾಗಿ ಡೈಲಿ ಬ್ಲಾಗ್ಸ್ ಎಲ್ಲ ಸ್ವಲ್ಪ ಹಿಂದೆ ಉಳಿದು ಹೋಗಿರುತ್ತೆ. ಮತ್ತು ನಾನು ಶುಕ್ರವಾರ ಸಂಜೆ ಅಂಗಡಿಯಿಂದ ಬಂದು ಫಸ್ಟು ಫೇಸ್ ಪ್ಯಾಕ್ ಅಪ್ಲೈ ಮಾಡೋಕೆ ಮುಂಚೆನೇ ಎಲ್ಲ ಸ್ನಾನ ಮುಗಿಸ್ಕೊಂಡಾದಮೇಲೆ ಈ ರೀತಿಯಾಗಿ ಫಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅಡುಗೆ ಕೆಲಸ ಮುಗಿಸಿ ಲಾಸ್ಟಲ್ಲಿ ನಾನು ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೋತೀನಿ. ನಮ್ಮ ಮನೆಯವರು ಅಡುಗೆ ಮಾಡ್ತಾಯಿದ್ರು ಇವತ್ತು. ನಮ್ಮ ಮನೆಯವ್ರ ಕೆಲಸ ನುಗ್ಗೆ ಗೊಜ್ಜು ಮಾಡ್ತಾರೆ. ನೋಡಿ, ಮಮ್ಮ ಮಮ್ಮ ಅನ್ಕೊಂಡು ಬಂದ. ಏನು ಏನು ಗುಂಡ ಹ್ಮ್ ಗುಂಡಣ್ಣ ಏನು ಚಿನ್ನಿ, ಬಾ ಚಪಾತಿ ಮಾಡ್ಬಿಡೋಣ ಬಾ ನಾವು. ಓಕೆ, ಚಪಾತಿ ದೋಸೆ ನಾಳೆ ನಾಳೆ ದೋಸೆ ಮಾಡೋಣ. ಇವತ್ತು ಚಪಾತಿ ನುಗ್ಗೆ ನೋಡಿ, ನುಗ್ಗೆ ಸೊಪ್ಪಿನ ಗೊಜ್ಜಿದು. ಸೊ ಚೆನ್ನಾಗಿರತ್ತೆ. ಸೊ ಬೇಳೆ ಹಾಕಿ ಮಾಡಿರೋಂಥ ನುಗ್ಗೆ ಸೊಪ್ಪಿನ ಗೊಜ್ಜು. ಇವನಿಗೆ ಸ್ವಲ್ಪ ಚಪಾತಿ ಇಟ್ಕೊಟ್ರೆ ಅವನು ಚಪಾತಿ ಮಾಡ್ತಾ ಇರ್ತಾನೆ. ಇದು ಇಷ್ಟು ಸಾಕು, ಜಾಸ್ತಿ ತೆಗೆದ್ಕೋಬಾರ್ದು, ವೇಸ್ಟ್ ಆಗತ್ತೆ. ಗುಂಡ ಇಷ್ಟು ಸಾಕು, ಇಲ್ಲ ಐತೆ ನೋಡು, ಒಂದು ಚಪಾತಿ ಆಗತ್ತೆ. ಮತ್ತೆ ವಾಪಸ್ ಕೊಡ್ಬೇಕಾಯ್ತಾ? ಇಂದ ಹೋಗಿ ಚಪಾತಿ ಮಾಡು ಹೋಗು. ನನ್ಗೆ ಕೊಡ್ತೀಯ ಚಪಾತಿ ಮಾಡಿ? ಓಯ್, ಅದು ನನಗೆ ಬೇಕು, ಅದು ತಗೋ, ಸಣ್ಣದು ತಗೋ, ಅದು ಬೇಕು, ಅದು ಎತ್ಕೋ, ಇಲ್ಲ ಟನ್ಗೆ ಎತ್ಕೋ. ಹ್ಞೂ ಇಲ್ಲ.
ನಮ್ಮನೆಯವ್ರು ಇನ್ನು ಚಟ್ನಿ ಮಾಡ್ಕೊತವ್ರೆ ಇವಾಗ. ಕಡಲೆ ಬೀಜ ಹಾಕಿ ಚಟ್ನಿ ಮತ್ತು ಗೊಜ್ಜು ಮಾಡ್ತವ್ರೆ. ಇವತ್ತು ನಮ್ಮ ಮನೆಯವರೇನೆ ನುಗ್ಗೆ ಸೊಪ್ಪು ತಗೊಬಂದಿದ್ವಲ್ಲ, ನಮ್ಮ ಮನೆಯವ್ರು ನುಗ್ಗೆ ಸೊಪ್ಪಿನ ಪಲ್ಯ ಗ್ರೇವಿ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ಅವರೇ ಮಾಡ್ಕೊತಾ ಇದ್ದಾರೆ. ಬೇಳೆ ಹಾಕಿ ನುಗ್ಗೆ ಸೊಪ್ಪಿನ ಗ್ರೇವಿನ ಮಾಡಿದ್ದಾರೆ. ಇನ್ನು ನಾನು ಚಪಾತಿ ಹಿಟ್ಟು ಕೂಡ ಕಲಿಸ್ಕೊಟ್ಟಿದ್ದಾರೆ. ನಾನು ಇವಾಗ ಮೂವತ್ತು ಮೂವತ್ತೈದು ಚಪಾತಿ ಮಾಡ್ಬೇಕು ಎಲ್ಲರಿಗೂ ಆಗೋ ಥರ. ಸೊ ಅಷ್ಟು ಚಪಾತಿ ಮಾಡೋ ಅಷ್ಟರಲ್ಲಿ ಸೆಕೆಯಲ್ಲಂತೂ ಇರೋಕ್ಕೆ ಆಗಲ್ಲ, ಅಷ್ಟು ಸೆಕೆ ಆಗ್ತಾ ಇರುತ್ತೆ. ಸೊ ವಾರದಲ್ಲಿ ಮೂರ್ನಾಲ್ಕು ದಿವಸ ನಮ್ಮ ಮನೇಲಿ ಚಪಾತಿನೇ ಆಗಿರತ್ತೆ. ಸೊ ನಾನು ಏನು ಮಾಡ್ತೀನಿ ಅಂದರೆ ಚಪಾತಿ ಮಾಡಿದಾಗೆಲ್ಲನೂ ಸ್ವಲ್ಪ ತೆಳ್ಳಗೆ ಮಾಡಿಬಿಡ್ತೀನಿ. ತುಂಬಾ ಚಪಾತಿ ಕಡಿಮೆ ಹಿಟ್ಟು ನೆನೆಸಿ ಜಾಸ್ತಿ ಚಪಾತಿ ಮಾಡೋವಂಥದ್ದು. ಸೊ ಆ ಥರ ಇರುತ್ತೆ. ಸೊ ಎಲ್ಲರೂ ಒಂದೊಂದು ಕೆಲಸನ ಮುಗಿಸ್ಕೊಂಡು ಇವಾಗ ನಾನು ಚಪಾತಿ ಮಾಡ್ಕೋತಾ ಇದ್ದೀನಿ. ಅಂದರೆ ನಾನು ಎ ಟು ಝೆಡ್ ಎಲ್ಲ ಕೆಲಸನೂ ಮಾಡ್ಕೊಳ್ತೀನಿ. ಈ ಒಂದೊಂದು ಕೆಲಸ ಮಾತ್ರ ಮನೆಯವರೆಲ್ಲ ಮಾಡ್ಕೋತಾರೆ. ಇಲ್ಲಿ ಅಂಜಲಿ ಮನೆಯವರು ಇಬ್ಬರೂ ಒಂದೊಂದು ಕೆಲಸ ಮಾಡಿ ಸೈಡ್ ಆಗಿಬಿಡ್ತಾರೆ. ನಾನು ಪ್ರತಿಯೊಂದು ಕೆಲಸನ ಮಾಡಿಕೊಂಡು ಸೊ ಮಲಗೋ ಅಷ್ಟರಲ್ಲಿ ಹನ್ನೆರಡುವರೆ ಒಂದು ಗಂಟೆ ಆಗಿರುತ್ತೆ. ಪ್ರತಿ ದಿವಸ ಈ ಟೈಮ್ ಆಗಿರುತ್ತೆ, ಸಾಯಂಕಾಲ ನೈಟ್ ಟೈಮ್ ನಮಗೆ. ಸೊ ನಾನು ಎಲ್ಲ ಚಪಾತಿನ ಮಾಡಿಬಿಟ್ಟು ಇನ್ನೇನು ಲಾಸ್ಟಲ್ಲಿ ಮೂರ್ನಾಲ್ಕು ಚಪಾತಿ ಇದೆ ಅಂದಾಗ ಎರಡೆರಡು ಚಪಾತಿನ ಲಟ್ಟಿಸ್ಬಿಟ್ಟಿರ್ತೀನಿ. ಸ್ವಲ್ಪ ದೊಡ್ಡ ದೊಡ್ಡದಾಗಿ ಲಟ್ಟಿಸ್ಬಿಟ್ರೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಸೊ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಉಬ್ಬತ್ತೆ ಚಪಾತಿಗಳು ಅಂಥೇಳಿ, ತುಂಬಾ ಚೆನ್ನಾಗಿ ಉಬ್ಬತ್ತೆ. ಸೊ ನಾನು ಇದೆಲ್ಲನೂ ಸಿಂಗಲ್ ಸಿಂಗಲ್ ಇಷ್ಟು ಚಪಾತಿನ ಮಾಡಿದ್ದೀನಿ. ಇನ್ನೇನು ಒಂದು ನಾಲ್ಕು ಚಪಾತಿ ಏನೋ ಇತ್ತು. ಸೊ ಎರಡು ಚಪಾತಿ ಅಂದರೆ ಡಬಲ್ ಡಬಲ್ ಹಾಕಿ ಈ ರೀತಿಯಾಗಿ ಮಾಡಿದೆ. ಸೊ ಅದು ಎಷ್ಟು ಚೆನ್ನಾಗಿ ಉಬ್ತಾ ಇತ್ತು ಅಂಥೇಳಿ ಹಾಗೆ ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಇನ್ನು ಚಪಾತಿ ಮಾಡ್ಕೊಂಡು ಆದಮೇಲೆ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಮತ್ತು ನೆಕ್ಸ್ಟ್ ಡೇ ನಾಳೆ ನಾನು ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಇವಾಗ ತುಂಬಾ ಟೈಮ್ ಆಗಿತ್ತು. ಇನ್ನು ನಾಳೆ ನಾನು ಫೇಸ್ ಪ್ಯಾಕ್ ಅಪ್ಲೈ ಮಾಡೋದನ್ನು ಯಾವ ರೀತಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋತೀನಿ ಅಂತ ಹೇಳಿ ಸೊ ಇವಾಗ ನೆಕ್ಸ್ಟ್ ಡೇ ನಿಮಗೆ ಈ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಫೇಸ್ ಪ್ಯಾಕ್ ಅಪ್ಲೈ ಮಾಡೋಕೆ ಮುಂಚೆ ನಾನು ಫಸ್ಟು ನೀಟಾಗಿ ಏನೇ ಮೇಕಪ್ ಏನಾನ ಇದ್ದರೂ ಕೂಡ ರಿಮೂವ್ ಮಾಡ್ಕೋಬೇಕು. ಫೇಸ್ಗೆ ನಾವು ಕ್ರೀಮು ಪೌಡ್ರು ಹಚ್ಕೊಂಡಿರ್ತೀವಿ, ಅದೆಲ್ಲ ರಿಮೂವ್ ಮಾಡ್ಕೊಂಡಾದಮೇಲೆ ತಣ್ಣೀರಿಂದ ನೀಟಾಗಿ ವಾಶ್ ಮಾಡಿಕೊಂಡು ಸೊ ಫೇಸ್ನ ಡ್ರೈ ಮಾಡ್ಕೊಂಡಾದಮೇಲೆ ನಾವು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋಬೇಕು. ಅವಾಗ ನಾವು ಹಾಕುವಂಥ ಫೇಸ್ ಪ್ಯಾಕ್ ಏನಿದೆ ತಕ್ಷಣಕ್ಕೆ ಗ್ಲೋ ಕೊಡುತ್ತೆ ಮತ್ತು ತುಂಬಾ ಇನ್ಸ್ಟೆಂಟಾಗಿ ಗ್ಲೋ ಇರುತ್ತೆ. ಸೊ ನನ್ನ ಮುಖದ ಮೇಲೆ ಇರುವಂಥ ಕಲೆನ ನಾನು ಯಾವ ರೀತಿ ರಿಮೂವ್ ಮಾಡ್ಕೊತೀನಿ, ಡೈಲಿ ಫೇಸ್ ಪ್ಯಾಕ್ ಅಪ್ಲೈ ಮಾಡಿ ಅಂತೇಳಿ ಪ್ರತಿ ವ್ಲಾಗ್ಸಲ್ಲೂ ತೋರಿಸ್ತಾ ಹೋಗ್ತೀನಿ. ನೋಡ್ಬೋದು, ನಾನು ಪ್ಯಾಕ್ ಯೂಸ್ ಮಾಡೋದಕ್ಕೆ ಅಕ್ಕಿ ಹಿಟ್ಟು ಒಂದು ಅರ್ಧ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಕಸ್ತೂರಿ ಅರಶಿನ ಮತ್ತು ಆಲೂಗಡ್ಡೆ ತೊಗೊಂಡಿದ್ದೀನಿ. ಚಿಕ್ಕದು ಒಂದೇ ಒಂದು ಇತ್ತು, ಸೊ ಹಾಗಾಗಿ ನಿಮ್ಮ ಹತ್ರ ದೊಡ್ಡ ಆಲೂಗಡ್ಡೆ ಇದ್ದರೆ ಅದೇ ತೊಗೊಳ್ಳಿ. ಸೊ ವಾಶ್ ಮಾಡಿದ್ದೀನಿ. ಹಾಗೆ ರೆಡ್ ಕಲರ್ ಇರುವಂಥ ಒಂದು ಟೊಮೆಟೊ. ಸೊ ಇದರ ಪ್ಯಾಕ್ ಏನಿದೆ ನಮ್ಮ ಫೇಸ್ಗೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಮತ್ತು ಕಲೆಗಳೇನಾನ ಉಳಿದೋಗಿರೋ ಕಲೆಗಳು ಮಾಯ ಆಗುತ್ತೆ. ಸೊ ತುಂಬಾ ಕ್ಲೀನ್ ಮಾಡುತ್ತೆ. ಹಾಗಾಗಿ ನಾನು ಇನ್ನೂ ತುಂಬಾ ವಿಷಯಗಳಿರುತ್ತೆ, ಸೊ ನನಗೆ ಗೊತ್ತಿರೋ ಅಷ್ಟು ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸೊ ಇದನ್ನು ಪ್ಯಾಕ್ ಯೂಸ್ ಮಾಡ್ತೀನಿ, ಯಾಕಂದರೆ ನನಗೆ ಗುಳ್ಳೆ ಆಗಿಬಿಟ್ಟು ಫೇಸ್ ಮೇಲೆ ತುಂಬಾ ಬ್ಲ್ಯಾಕ್ ಆಗಿ ಕಲೆ ಆಗಿದೆ ಅಲ್ವಾ, ಸೊ ಹಾಗಾಗಿ ಇದನ್ನೆಲ್ಲ ಫಸ್ಟು ತುರ್ಕೊಂಡ್ಬಿಡ್ತೀನಿ.
ಇದೆಲ್ಲ ತುರ್ಕೊಂಡಿದ್ದೀನಿ ಆಲೂಗಡ್ಡೆ ನಾನು ಇವಾಗ. ಸೊ ಇದರ ರಸ ಅಷ್ಟೇ ಬೇಕಾಗಿರೋದು ನನಗೆ, ಹಾಗಾಗಿ ಈ ರೀತಿ ತುರ್ಕೊಂಡ್ರೆ ನಮ್ಗೆ ರಸ ಚೆನ್ನಾಗಿ ಸಿಗುತ್ತೆ. ಒಂದು ಜಲ್ದಿ ಇಟ್ಕೊಂಡಿದ್ದೀನಿ, ಈ ರೀತಿ ಹಿಂಡ್ಕೊಂಡ್ರೆ ಸಾಕು. ನೋಡ್ಬೋದು ಎಷ್ಟೊಂದು ರಸ ಬೀಳುತ್ತೆ ಅಂಥೇಳಿ. ಸೊ ಆಲೂಗಡ್ಡೆ ರಸ ಏನಂದರೆ ನಮ್ಮ ಟ್ಯಾನ್ ಎಲ್ಲ ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾನು ಆಲೂಗಡ್ಡೆ ರಸನ ಯೂಸ್ ಮಾಡ್ತಾ ಇದ್ದೀನಿ. ಇದರ ಪ್ಯಾಕ್ ಅಂತೂ ತುಂಬಾ ತಕ್ಷಣಕ್ಕೆ ಗೊತ್ತಾಗುತ್ತೆ ನಿಮಗೆ ನಿಮ್ಮ ಫೇಸ್ ಎಷ್ಟೊಂದು ಗ್ಲೋ ಬರುತ್ತೆ ಅಂತ ಹೇಳಿ. ಸೊ ಹಾಗಾಗಿ ನಾನು ಪ್ರತಿ ದಿವಸ ಏನೇನು ವಿಡಿಯೋಗಳನ್ನ ಅಂದರೆ ಪ್ಯಾಕ್ಗಳನ್ನ ಯೂಸ್ ಮಾಡ್ತೀನಿ ಅದನ್ನೆಲ್ಲ ಶೇರ್ ಮಾಡ್ತೀನಿ. ನೋಡಿ, ಇಷ್ಟೊಂದು ಒಂದು ಅರ್ಧ ಟೇಬಲ್ ಸ್ಪೂನ್ ರಸ ಸಿಕ್ಕಿದ್ರೆ ಸಾಕು. ಸೊ ಇದ್ರ ಜೊತೆಗೆ ಸೌತೆಕಾಯಿ ರಸ ಅದೆಲ್ಲ ಹಾಕ್ಕೋಬೋದು. ನಾನು ಟೊಮ್ಯಾಟೊ ಕೂಡ ಹಾಫ್ ಟೊಮ್ಯಾಟೊ ತೊಗೊಂಡು ತುರಿದು ಇಟ್ಕೊಂಡಿದ್ದೀನಿ. ನಮಗೆ ಇದ್ರ ರಸ ಮಾತ್ರ ಬೇಕಾಗತ್ತೆ. ಸೊ ನಾಲ್ಕೇ ನಾಲ್ಕು ಸಾಮಗ್ರಿಗಳಿಂದ ಎಷ್ಟು ಗ್ಲೋ ಮಾಡ್ಕೋಬೋದು ಅಂಥೇಳಿ ಸೊ ತೋರಿಸ್ಕೊಡ್ತಾ ಇರುವಂಥದ್ದು. ನೋಡಿ, ಪಲ್ಪ್ ಎಲ್ಲ ಇದೆಯಲ್ಲ, ಸೊ ಇದನ್ನೆಲ್ಲ ನಾವು ಸ್ಟೇನರಲ್ಲಿ ಹಾಕ್ಕೊಡೋಣ. ಸೊ ಈ ರೀತಿ ಹಾಕಿ ಅದರ ರಸ ಬಂದರೆ ಸಾಕು, ಪಲ್ಪ್ ಬಂದರೂ ಕೂಡ ತೊಂದರೆ ಇಲ್ಲ. ತುಂಬಾ ಬ್ರೈಟ್ ಆಗುತ್ತೆ ನಮಗೆ ಈ ಟೊಮೆಟೊ ಪ್ಯೂರಿಯಿಂದ ಕೂಡ. ಇದ್ರ ಪಲ್ಪ್ ಎಲ್ಲನೂ ನಾನು ಈ ರೀತಿಯಾಗಿ ಒಂದು ಸ್ಟೇನರ್ ತಗೊಂಡು, ಸೊ ಇದ್ರ ಬೀಜ ಎಲ್ಲ ಏನು ಬೇಕಾಗಲ್ಲ, ಬರೀ ರಸ ಬಂದರೆ ಸಾಕಾಗುತ್ತೆ. ಅದು ಇಷ್ಟಾದರೆ ಸಾಕು. ಓಕೆ, ಮಾಡ್ಕೊಳ್ಳೋಣ. ಸೊ ಏನಾದರೂ ನಿಮಗೆ ಕಡಿಮೆ ಆದರೆ ಇನ್ನೊಂಚೂರು ನೀವು ಬೇಕಾದರೆ ಟೊಮೆಟೊ ರಸ ಕೂಡ ಹಾಕ್ಕೋಬಹುದು. ಸೊ ಇಷ್ಟು ಗಟ್ಟಿಯಾಗಿ ಪ್ಯಾಕ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಪ್ಯಾಕು ಸೊ ಇಷ್ಟು ತಗೊಂಡಿದ್ದೀನಿ. ಕ್ಲೀನಾಗಿ ರಬ್ ಮಾಡ್ತಾ ಮಾಡ್ತಾ ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಅಪ್ಲೈ ಮಾಡ್ಕೋಬೇಕು. ಅವಾಗ ನಮಗೆ ಇದು ಹೋಮ್ ಮೇಡ್ ಪ್ಯಾಕ್ಗಳೇನಿದ್ದಾವೆ ಅವಾಗ ನಮಗೆ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಹೋಮ್ ಮೇಡ್ ಪ್ಯಾಕ್ಗಳು ಅಪ್ಲೈ ಮಾಡಿದಾಗ ನಿಧಾನಕ್ಕೆ ನಾವು ಸ್ಲೋ ಮೋಷನಲ್ಲಿ ಅದನ್ನು ರಬ್ ಮಾಡಬೇಕು. ನಿಧಾನಕ್ಕೆ ಮಸಾಜ್ ಮಾಡ್ತಾ ನಾವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಕೂಡ ತುಂಬಾ ಚೆನ್ನಾಗಾಗಿ ನಮ್ಮ ಫೇಸ್ ಮೇಲೆ ಇರೋದಂಥದ್ದು ಬ್ಲ್ಯಾಕ್ ಹೇರ್ಸ್ ಮತ್ತು ಬ್ಲ್ಯಾಕ್ ಹೇರ್ಸ್ ನೋಸ್ ಮೇಲೆಲ್ಲ ತುಂಬಾ ಇರುತ್ತೆ ಕೆಲವೊಬ್ಬರು ಫೇಸ್ ಮೇಲೆ, ಅದೆಲ್ಲ ನಿಧಾನಕ್ಕೆ ರಿಮೂವ್ ಆಗ್ತಾ ಬರುತ್ತೆ. ಮತ್ತು ಕಲೆ ಗುಳ್ಳೆ ಇದ್ದರೆ ಅದು ಕೂಡ ನಿಧಾನಕ್ಕೆ ಹೋಗುತ್ತೆ ಈ ಪ್ಯಾಕಿಂದ. ಫುಲ್ಲಾಗಿ ಒಣಗಿದೆ. ಹಾಫ್ ಆನ್ ಅವರಿಂದ ಮುಕ್ಕಾಲು ಅವರ್ ಆಗೋಯ್ತು ನಾನು ಅಪ್ಲೈ ಮಾಡಿ. ಇವಾಗ ಫುಲ್ಲು ಟೈಟಾಗಿ ಎಳ್ಕೊಂಡಂಗೆ ಆಗುತ್ತೆ. ಸೊ ಆ ರೀತಿ ಆದಾಗ ನಾವು ನೀಟಾಗಿ ತಣ್ಣೀರಿಂದ ರಬ್ ಮಾಡ್ತಾ ಮಾಡ್ತಾ ವಾಶ್ ಮಾಡಿಕೊಂಡು ಸ್ನಾನ ಮುಗಿಸ್ಬಿಟ್ಟು ಮತ್ತೆ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ವಿಡಿಯೋನ ಹಾಗೆ ನೋಡ್ತಾ ಇರಿ, ತುಂಬಾ ಚೆನ್ನಾಗಿರುತ್ತೆ ಈ ಪ್ಯಾಕು. ಸೊ ವಾಶ್ ಮಾಡಿದ್ಮೇಲೆ ತೋರಿಸ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನಾನು ಇವಾಗ ಅಷ್ಟೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವಾಗ ಈ ರೀತಿಯಾಗಿ ಕಾಣಿಸುತ್ತೆ, ತಕ್ಷಣಕ್ಕೆ ಗ್ಲೋ ಮಾಡ್ಕೋಬೋದು ನಾವು ಈ ಹೋಮ್ ಮೇಡ್ ಪ್ಯಾಕ್ಗಳನ್ನ ಯೂಸ್ ಮಾಡಿ. ಸೊ ಇವತ್ತಿನ ಹೋಮ್ ಮೇಡ್ ಫೇಸ್ ಪ್ಯಾಕ್ ಎಲ್ಲ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿ ಯಾವ ರೀತಿ ನಮ್ಮ ಫೇಸ್ನ ಗ್ಲೋ ಮಾಡೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀನಿ. ಯಾವಾಗೂ ನಾನು ನ್ಯಾಚುರಲ್ ಆಗಿ ಈ ಥರ ಫೇಸ್ ಪ್ಯಾಕ್ನ ತೋರಿಸ್ತಾ ಇರ್ತೀನಿ. ಸೊ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಸೊ ನಿಮಗೆ ನಾನು ಯೂಸ್ಫುಲ್ ಅನಿಸಿದ್ರೆ ವಿಡಿಯೋ ಶೇರ್ ಮಾಡಿ. ವಿಡಿಯೋಗೆ ಮಿಸ್ ಮಾಡ್ದಿರ ಎಲ್ಲರೂ ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲೌಸ್ ಜೊತೆ ಮತ್ತೆ ಸಿಗೋಣ. ಬಾಯ್.